ಈ ಸ್ಕೂಲಲ್ಲಿ ಯಾವುದೇ ಡೊನೇಷನ್ ಇಲ್ಲ.
ಆಂಬಿಡೆಕ್ಸ್ಟ್ರೋಸ್ ಅದು ಬಹಳ ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ ಅಂತ ಅನ್ಕೊಳ್ತೀನಿ.
ಹೌದು.
ಅದು ಏನಂದ್ರೆ ಎರಡೂ ಕೈಯಲ್ಲಿ ಬರೆಯುವಂತ ಒಂದು ಅಭ್ಯಾಸ ಮಾಡುವಂತ ಒಂದು ಪದ್ಧತಿ. ಇಡೀ ನಮ್ಮ Karnataka ದಲ್ಲಿ ನಮಗ್ ತಿಳಿದಂಗೆ ಇದು ಎಲ್ಲೂ ಇಲ್ಲ.
ಓಕೆ.
ಈ ಸುತ್ತಮುತ್ತ ಮೂರು ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಯಾವುದೇ ನ್ಯೂ ಅಡ್ಮಿಷನ್ ಆದ್ರೆ ಫ್ರೀ ಟ್ರಾನ್ಸ್ಪೋರ್ಟ್ ಕೊಡ್ತೀವಿ.
ಹಾಂ ಹಾಂ. ಓಕೆ.
ಗ್ರೀನ್ ಬೋರ್ಡ್ ಅಂತ ಯೂಸ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ.
ಕಾರಣ ಏನಂದ್ರೆ ಮಕ್ಕಳಿಗೆ ಕಣ್ಣಿಗೆ ಅದು ಎಫೆಕ್ಟ್ ಆಗೋದಿಲ್ಲ.
ಓಕೆ.
ಪಕ್ಕಾ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇದು.
ಹಾಂ
ಹಾಗಾಗಿ ಹಾಗನ್ಬಿಟ್ಟು ನಾವು ಕನ್ನಡನ ಬಿಟ್ಕೊಡೋದಿಲ್ಲ, ಅದನ್ನು ಮಕ್ಕಳು ಪೂರ್ತಿಯಾಗಿ ಕಲಿತಾರೆ.
ಹಾಂ. ಓಕೆ.
ಇಂಗ್ಲಿಷ್ನ ಸ್ವಚ್ಛವಾಗಿ ಮಾತಾಡೋದು ನಾವು ಕಲಿಸ್ತೀವಿ ಇಲ್ಲಿ. ಅದಕ್ಕೆ ಇಂಗ್ಲಿಷ್ ಕ್ಲಾಸಸ್ಸು ಮಾಡ್ತೇವೆ.
ಹಾಂ
ಒಂದು ಮಗು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೊಂದು ಸ್ಕೋರ್ ಮಾಡಿದೆ.
ಹಾಂ. ಓಕೆ ಓಕೆ.
ನಾಲ್ಕು ಸಬ್ಜೆಕ್ಟ್ ಅಲ್ಲಿ ಔಟ್ ಆಫ್ ಔಟ್ ಬಂದಿದೆ.
ಹಾಂ ಹಾಂ.
ಅದು ಬಿಟ್ಟು followed by ninety percent, ninety two percent, ninety five percent ಈ ರೀತಿ ನಮ್ಮದು ರಿಸಲ್ಟ್ಸ್ ಬರ್ತಾ ಇದೆ.
ಓಕೆ
ನಾವು ಪ್ರತಿ ಕ್ಲಾಸಸ್ಗೂ ಒಂದು ವಾಟ್ಸಪ್ ಗ್ರೂಪ್ ಅಂತ ಮಾಡಿದ್ದೀವಿ. ಮಕ್ಕಳದ್ದು ಏನಾದರೂ ಕಂಪ್ಲೇಂಟ್ ಇರ್ಬೋದು, ಇಲ್ಲಾಂದ್ರೆ ಅವ್ರದ್ದು ಇಂಪ್ರೂವ್ಮೆಂಟ್ ಇರ್ಬೋದು, ಏನಾದರೂ ಅಚೀವ್ಮೆಂಟ್ ಇರ್ಬೋದು, ಇದನ್ನ ಮಾಡ್ತೇವೆ. ಆಮೇಲೆ ವರ್ಷಕ್ಕೆ ನಾಲ್ಕರಿಂದ ಐದು ಪೇರೆಂಟ್ಸ್ ಮೀಟಿಂಗ್ ಇರುತ್ತೆ. ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ನಮ್ಮದು ಸ್ಪೋರ್ಟ್ಸ್ ಕಂಪಲ್ಸರಿ ನಡೆಯುತ್ತೆ.
ಓಕೆ.
ಆ ಒಂದು ವಾರ ನಾವು ಪ್ರತಿ ಸ್ಪೋರ್ಟ್ಸೇ ಮಾಡ್ತಾ ಇರ್ತೀವಿ.
ಹಾಂ.
Indoor chess, carrom, plus outdoor running race ಇರ್ಬೋದು, ರಿಲೇ ರೇಸ್ಗಳಿರ್ಬೋದು.
Okay ಓಕೆ
ರೆಗ್ಯುಲರ್ ಕ್ಲಾಸಸ್ ಬಿಟ್ಟು ಎಜುಕೇಶನ್ ಕಡೆ ಬಿಟ್ಟು ಮುಂದಕ್ಕೆ ಅವ್ರಿಗೆ ಯೂಸ್ ಆಗುವಂಥದ್ದು ಬೇಸಿಕ್ಸ್ ಕಲ್ಸಿರ್ತೀವಿ.
ಓಕೆ.
ಪ್ಲಸ್ ಟ್ರಿಪ್ ಕಂಡಕ್ಟ್ ಮಾಡ್ತೇವೆ, ಎಜುಕೇಶನಲ್ ಟ್ರಿಪ್ಪು.
ಓಹೋ, ಟ್ರಿಪ್.
ಅದು ಲೋಯರ್ ಕ್ಲಾಸ್, yes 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 lower ಕ್ಲಾಸ್ಗೆ ಒಂದು ಒಂದು ಒಂದಿನ ಅಂತ ಮಾಡ್ತೇವೆ.
ಓ, ಟ್ರಿಪ್ ಕೂಡ ಇದೆ. ಹಾಂ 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 ಹಾಂ. ಓಕೆ.
ಹೈಯರ್ ಕ್ಲಾಸ್ಗೆ ಎರಡು ದಿನ ಮೂರು ದಿನ ಅಂತ ಎಜುಕೇಶನಲ್ ಟ್ರಿಪ್ ಮಾಡ್ಕೊಂಡು ಹೋಗ್ತೀವಿ.
ಹಾಂ ಹಾಂ.
ಎಜುಕೇಶನ್ ಟ್ರಿಪ್ ಹೋದ್ಮೇಲೆ ಅವ್ರು ಬಂದು ಪ್ರಾಜೆಕ್ಟ್ ರಿಪೋರ್ಟ್ ಕೊಡ್ಬೇಕು ಅದಕ್ಕೆ.
ಇದು ಸ್ಮಾರ್ಟ್ ಕ್ಲಾಸ್ ರೂಮ್.
ಓಕೆ. ಹಾಂ ಹಾಂ ಹಾಂ. ಓ, ಇದು smart class. So smart class ಎಲ್ಲ ಕ್ಲಾಸ್ಗಳಿಗೂ ಇರುತ್ತಾ ಅಥವಾ?
ಎಲ್ಲ ಕ್ಲಾಸಲ್ಲೂ ಉಂಟು ಸರ್.
ಈಗ ಫ್ರೀ ಸಮ್ಮರ್ ಕ್ಯಾಂಪ್ ನಡೀತಾ ಇದೆ ನಮ್ಮ ಸ್ಕೂಲಲ್ಲಿ.
ಓಹೋ ಹೋ.
ಯಾರು ಬೇಕಾದ್ರೂ ಬರ್ಬೋದು, ಬರೀ ನಮ್ಮ ಸ್ಕೂಲ್ ಮಕ್ಕಳಲ್ಲ, ಅಕ್ಕಪಕ್ಕದವರು, ಊರಿಂದ ಬಂದಿರೋರು, ನೆಂಟ್ರಿಸ್ಟ್ರು, ಅಣ್ಣ ತಮ್ಮಂದ್ರ ಮಕ್ಕಳು, ಫ್ರೆಂಡ್ಸು, ಯಾರು ಬೇಕಾದ್ರೂ ಬರ್ಬೋದು.
ಹಾಂ. ಓಕೆ.
ಫ್ರೀ ಸಮ್ಮರ್ ಕ್ಯಾಂಪ್ ಒಂದು ತಿಂಗಳು ನಡೆಯುತ್ತೆ.
ವಾ.
ಏಪ್ರಿಲ್ ಐದನೇ ತಾರೀಕಿಂದ ಮೇ ಐದನೇ ತಾರೀಕುವರೆಗೂ ಅರ್ಧ ದಿನ ನಡೆಯುತ್ತೆ.
ಹಾಂ ಹಾಂ.
ಇನ್ನು ಮಿಕ್ಕಿದ ಅರ್ಧ ದಿನ ಮಕ್ಕಳು ಮನೇಲಿ ಇರ್ಬೋದು.
ಈ ಶಾಲೆಯಲ್ಲಿ ಒಂದೊಂದು ಫ್ಲೋರ್ಗೂ ಶೌಚಾಲಯಗಳಿದೆ.
ಹ್ಞೂ. ಓಕೆ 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 ಓಕೆ.
ಹೆಣ್ಮಕ್ಳಿಗೆ ಸಪ್ರೇಟು, ಗಂಡು ಮಕ್ಳಿಗೆ ಸಪ್ರೇಟ್. ಅವ್ರು ಇನ್ನೊಂದು ಕಡೆ ಅಂದ್ರೆ ಇಳಿದು ಹೋಗ್ಬೇಕು, ಹತ್ತು ಬರ್ಬೇಕು, ಯಾವುದೂ ಇಲ್ಲ.
ಹಾಂ, ಯಾರ್ಯಾರು ತಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಅಥವಾ ಈ ಸರೌಂಡಿಂಗ್ ಅಲ್ಲಿ ಯಾರಾದರೂ ಇದ್ರೆ ಈ ಒಂದು ಸದಾವಕಾಶವನ್ನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ಬೆಂಗಳೂರಿನ ಕಸ್ತೂರ್ಬಾ ನಗರದಲ್ಲಿರುವಂತಹ Anikethana Public School ಬಂದಿದ್ದೀನಿ. ಈ ಸ್ಕೂಲ್ನ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಒಂದಿಷ್ಟು ಜನರಿಗೆ ಇದರ ಬಗ್ಗೆ ತಿಳಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಶೇರ್ ಮಾಡಿ, ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಯಾಕೆ ಈ ಸ್ಕೂಲಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಈ ಸ್ಕೂಲಲ್ಲಿ ಯಾವುದೇ ಡೊನೇಷನ್ ಇಲ್ಲ. ಜೊತೆಗೆ ಮಕ್ಕಳಿಗೆ ಎರಡೂ ಕೈಯಲ್ಲಿ ಬರೆಯುವಂತಹ ಆ್ಯಕ್ಟಿವಿಟೀಸನ್ನು ಇಲ್ಲಿ, ಅಂದರೆ Karnataka ದಲ್ಲಿ ನನಗೊತ್ತಿರುವ ಹಾಗೆ ಬೇರೆ ಯಾವ ಸ್ಕೂಲಲ್ಲೂ ಅದು ಇದ್ದಂಗಿಲ್ಲ. ಯಾಕಂದರೆ ಬ್ರೈನು ಎರಡೂ ಕಡೆಯ ಬ್ರೈನ್ ವರ್ಕ್ ಆಗಬೇಕು ಅಂತ ಹೇಳಿದ್ರೆ ಎರಡೂ ಹ್ಯಾಂಡಲ್ ಮಕ್ಕಳು ಬರೀಬೇಕಂತೆ. ಸೊ ಆ ಒಂದು ಎಜುಕೇಷನ್ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಜೊತೆಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಇರ್ಬೋದು, ಮತ್ತು ಫ್ರೀ ಸಮ್ಮರ್ ಕ್ಯಾಂಪ್ ಇರ್ಬೋದು, ಎಲ್ಲವೂ ಕೂಡ ಇಲ್ಲಿದೆ. ಜೊತೆಗೆ ನೋಡಿ ಇಷ್ಟೊಂದು ಆ್ಯಕ್ಟಿವಿಟೀಸ್ಗಳಿಲ್ಲಿದೆ. ಅದು ಕಲ್ಚರಲ್ ಆಗಿರ್ಬೋದು, ಅಥವಾ ಸ್ಮಾರ್ಟ್ ಕ್ಲಾಸ್ ಆಗಿರ್ಬೋದು, ನರ್ಸರಿ ಕ್ಲಾಸ್ ಆಗಿರ್ಬೋದು, ಕಂಪ್ಯೂಟರ್ ಲ್ಯಾಬ್ ಇರ್ಬೋದು, ಅಥವಾ ಸೈನ್ಸ್ ಲ್ಯಾಬ್ ಇರ್ಬೋದು, ಕರಾಟೆ ಇರ್ಬೋದು, ಸ್ಕೌಟ್ಸ್ ಗೈಡ್, ಸ್ಪೋರ್ಟ್ಸ್ ಎಲ್ಲವೂ ಕೂಡ ಈ ಶಾಲೆಯಲ್ಲಿದೆ. ಜೊತೆಗೆ ಶಾಲೆ ಅಂತ ಹೇಳಿದ್ರೆ ಅದು ಶಾಲೆ ಥರನೇ ಇರಬೇಕು. ಯಾವುದೋ ಟೂ ಬಿ ಎಚ್ ಕೆ ಮನೆಯಲ್ಲಿ ಎಜುಕೇಷನನ್ನು ಕೊಡ್ತಾ ಇರೋದು ಇತ್ತೀಚಿನ ದಿನದಲ್ಲಿ ನಾವು Bengaluru ಲ್ಲಿ ನೋಡಿದ್ದೀವಿ, ಅದು ಯಾವುದೂ ಕೂಡ ಇಲ್ಲಿಲ್ಲ. ಇದೊಂದು ಕಂಪ್ಲೀಟ್ ಆಗಿರುವಂತಹ ಓನ್ ಪ್ರಾಪರ್ಟಿ, ಅಂದರೆ ಓನ್ ಬಿಲ್ಡಿಂಗಲ್ಲಿ ಒಂದು ಶಾಲೆಯ ಶಾಲೆ ರೆಡಿ ಆಗಿರುವಂಥದ್ದು. ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಈ ವಿಡಿಯೋನ ನೋಡ್ಕೊಂಡು ಯಾರಾದರೂ ಬಂದರೆ ಒಂದು ಸ್ಪೆಷಲ್ ಡಿಸ್ಕೌಂಟ್ ಇರುತ್ತೆ. ಜೊತೆಗೆ ಫ್ರೀ ಟ್ರಾನ್ಸ್ಪೋರ್ಟೇಷನ್ ಕೂಡ ಈ ಸರೌಂಡಿಂಗ್ ಇರುವಂತಹ ಮಕ್ಕಳಿಗೆ ಸಿಗುತ್ತೆ. ನಿಮ್ಮವ್ರು ಯಾರಾದರೂ ಇದ್ದರೆ ಒಂದು ಒಳ್ಳೆ ಎಜುಕೇಷನ್, ಒಳ್ಳೆ ಎಜುಕೇಷನ್ ಜೊತೆಗೆ ಕಲ್ಚರಲ್ ಆಗಿಯೂ ಕೂಡ ನಮ್ಮ ಮಕ್ಕಳು ತುಂಬ ಮುಂದೆ ಬರಬೇಕು ಅಂತ ಹೇಳಿದ್ರೆ ಈ ಶಾಲೆ the best ಅಂತ ಅನ್ನಿಸ್ತು. ಇನ್ನೂ ತುಂಬ ಒಳ್ಳೊಳ್ಳೆ ವಿಚಾರಗಳು ಈ ಶಾಲೆಯಲ್ಲಿದೆ. ಅದನ್ನು ಇಲ್ಲಿನ ಅಧ್ಯಕ್ಷರು ಮತ್ತೆ ಪ್ರಾಂಶುಪಾಲರಿಂದಲೇ ನಾವಿವತ್ತು ತಿಳ್ಕೊಬರೋಣ. ಬನ್ನಿ ಅವರನ್ನೇ ಮಾತಾಡ್ಸ್ಕೊಬರೋಣ. ಸರ್, ಕಾರ್ಯಕ್ರಮ ಸ್ವಾಗತ.
ನಮಸ್ಕಾರ.
ನಿಮ್ಮ ಶಾಲೆಯ ಬಗ್ಗೆ ಕೇಳಿ ಭಯಂಕರ ಖುಷಿ ಆಯ್ತು ನನಗೆ.
ಮೊದಲನೇದಾಗಿ ನನ್ನ ಹೆಸರು ನಾಗೇಂದ್ರ ಅಂತ, south end public school ಹಾಗೂ Anikethana Public School ಶಾಲೆಯ ಕಾರ್ಯದರ್ಶಿ ಹಾಗೂ ಪ್ರಾಂಶುಪಾಲರು.
okay,
ಇವರು ಅಶ್ವಥ್ ಅಂದ್ಬಿಟ್ಟು ಅಧ್ಯಕ್ಷರು, ಈ ಸಂಸ್ಥೆ ಅಧ್ಯಕ್ಷರು. ಸುಮಾರು ಒಂದೂವರೆ ದಶಕದಿಂದ ನಾವು ಈ ಬಡಾವಣೆಯಲ್ಲಿ ಶಾಲೆನ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ,
ನಮ್ಮ ಶಾಲೆಯಲ್ಲಿ ತುಂಬ ಉನ್ನತವಾದ ವಿದ್ಯಾಭ್ಯಾಸನ ಕೊಡ್ತಾ ಇದ್ದೀವಿ ಮತ್ತು ನಮ್ಮ ಶಾಲೆಯಿಂದ ಹೋಗಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಕೆಲಸಗಳಲ್ಲಿದ್ದಾರೆ, ಒಳ್ಳೆ ಕೋರ್ಸ್ಗಳು ಮಾಡಿದ್ದಾರೆ. ಬಿ ಫಾರ್ಮ, ಇಂಜಿನಿಯರಿಂಗು, ಮೆಡಿಕಲ್ಲು ಅಂತೆಲ್ಲ ಮಾಡಿ ಒಳ್ಳೊಳ್ಳೆ ಕೆಲಸಗಳಲ್ಲಿ ದೊಡ್ಡ ದೊಡ್ಡ ಇನ್ಫೋಸಿಸು, ವಿಪ್ರೋ ಅಂತ ಕಂಪ್ನಿಗಳಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಹೆಮ್ಮೆ ಆಗುತ್ತೆ.
ಹ್ಞೂ ಹ್ಞೂ
ಒಂದು ಆಟದ ಮೈದಾನ, ಒಂದು ಕಾಂಪೌಂಡು, ಸೇಫ್ಟಿ, ಬಿಲ್ಡಿಂಗು, ವಾತಾವರಣ, ಗಾಳಿ ಬೆಳಕು, ಮರಗಳು, ಈ ಥರದ್ದು ನಮ್ಮ ಇಡೀ ಬಡವ ಬಡಾವಣೆಯಲ್ಲಿ ಎಲ್ಲೂ ಇಲ್ಲ. ಕಸ್ತೂರ್ಬಾ ನಗರ ಆಗಿರ್ಬೋದು, ಈ ಸರೌಂಡಿಂಗ್ ಮೂರು ಕಿಲೋಮೀಟರ್ ರೇಡಿಯಸಲ್ಲಿ ಎಲ್ಲೂ ಇಲ್ಲ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಮತ್ತು ಇನ್ನೊಂದು ಮೆನ್ಷನ್ ಮಾಡಿದ್ರು ಆಂಬಿಡೆಕ್ಸ್ಟ್ರೋಸ್, ಅದು ಬಹಳ ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ ಅಂತ ಅನ್ಕೊಳ್ತೀನಿ.
ಹೌದು
ಅದು ಏನಂದ್ರೆ ಎರಡೂ ಕೈಯಲ್ಲಿ ಬರೆಯುವಂಥ ಒಂದು ಅಭ್ಯಾಸ ಮಾಡುವಂಥ ಒಂದು ಪದ್ಧತಿ. ಎಲ್ಲರೂ ತಿಳಿದಿರೋ ಹಾಗೆ ನಾವು ರೈಟ್ ಹ್ಯಾಂಡ್ ಯೂಸ್ ಮಾಡಿದ್ರೆ ನಮ್ಮ ಲೆಫ್ಟ್ ಬ್ರೈನ್ ವರ್ಕ್ ಆಗ್ತಾ ಇರತ್ತೆ, ಆಕ್ಟಿವೇಟ್ ಆಗುತ್ತೆ.
ಹೌದು
ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡಿದ್ರೆ ರೈಟ್ ಬ್ರೈನ್ ಆಕ್ಟಿವೇಟ್ ಆಕ್ಟಿವೇಟ್ ಆಗುತ್ತೆ.
ಓಕೆ,
ಹೀಗೆ ಮಕ್ಕಳು ಇವಾಗ ಎರಡೂ ಕೈಯಲ್ಲಿ ಬರೆಯೋದ್ರಿಂದ ಹದಿನಾಲ್ಕು ವರ್ಷದವರೆಗೂ ಮಕ್ಕಳಿಗೆ ಬೆಳವಣಿಗೆ ಇರುತ್ತೆ, ಮೆದು ಮೆದುಳಾಗಿರ್ಬೋದು, ದೇಹ ಆಗಿರ್ಬೋದು, ಬೆಳವಣಿಗೆ ಇರುತ್ತೆ, ಅವ್ರ ಬುದ್ಧಿನೂ ತುಂಬ ಚುರುಕಾಗಿರುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಇದನ್ನು ನಾವು ಲೋಯರ್ ಕ್ಲಾಸಲ್ಲಿ ಫಸ್ಟ್ ಸ್ಟ್ಯಾಂಡರ್ಡಿಂದ ನೈನ್ತ್ ಸ್ಟ್ಯಾಂಡರ್ಡ್ವರೆಗೂ ಇದನ್ನು ಅಭ್ಯಾಸ ಮಾಡಿಸೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಓಕೆ,
ಎರಡೂ ಕೈಯಲ್ಲಿ ಬರೆಯೋದಕ್ಕೆ ಮಕ್ಕಳು ಅಭ್ಯಾಸ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇದರಿಂದ ಅವರು ಬೆಳವಣಿಗೆನೂ ಜಾಸ್ತಿ ಆಗುತ್ತೆ. ಎಜುಕೇಷನ್ಗೆ ಇದೊಂದು ತುಂಬಾನೇ ಪ್ಲಸ್ ಪಾಯಿಂಟ್ ಆಗುತ್ತೆ.
ಪ್ಲಸ್ ಆಗುತ್ತೆ.
ಇಡೀ ನಮ್ಮ Karnataka ದಲ್ಲಿ ನಮಗೆ ತಿಳಿದಂಗೆ ಇದು ಎಲ್ಲೂ ಇಲ್ಲ.
ಹೌದು
ದೃಶ್ಯ ಮಾಧ್ಯಮ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅದು ತುಂಬಾನೇ ಮಕ್ಕಳಿಗೆ ತುಂಬಾನೇ ಬೇಗ ಅರ್ಥ ಆಗುತ್ತೆ, ಬೇಗ ಕಲಿತಾರೆ. ನಾವು ಇವಾಗ ಟೀಚರ್ಸ್ ಏನು ಹೇಳ್ಕೊಟ್ಟಿರ್ತೀವಿ ಅದನ್ನ ದೃಶ್ಯ ಮಾಧ್ಯಮದಲ್ಲಿ ನೋಡಿದ್ರೆ ತುಂಬ ಬೇಗ ಕಲಿತಾರೆ, ಕೂತ್ಕೊಳ್ಳುತ್ತೆ ಅವ್ರ ಮೈಂಡ್ ಮೈಂಡಲ್ಲಿ.
ಎಸ್,
ಈಗ ಫಿಲಿಮ್ ನೋಡ್ಬಿಟ್ಟು ಒಂದು ಸಾಂಗ್ ಯಾಕೆ ಕಲಿತಾರೆ, ಹಾಗಾಗಿ ಇಲ್ಲಿ ಎಜುಕೇಷನ್ ಅನ್ನೋದು ಆ ರೀತಿಯಲ್ಲಿ ಕೊಟ್ಟರೆ ನಾವು ಕಲಿತಾರೆ ಅನ್ನೋ ಕಾರಣಕ್ಕೆ ಅದನ್ನು ಹೋದ ವರ್ಷ ಇಂಟ್ರೊಡ್ಯೂಸ್ ಮಾಡಿದ್ವಿ.
ಹೌದು. ಹಾಂ ಹಾಂ ಓಕೆ.
ಅದರಿಂದ ತುಂಬಾ ಪೇರೆಂಟ್ಸು ತುಂಬ ಹ್ಯಾಪಿಯಾಗಿದ್ದಾರೆ, ಕಲಿಕೆಯಲ್ಲೂ ತುಂಬ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ ನಮಗೆ.
ಹ್ಞೂ ಹ್ಞೂ ಓಕೆ ಓಕೆ
ಮುಂದಿನ ವರ್ಷಗಳಲ್ಲಿ ಇನ್ನೂ ಅದನ್ನು ಹೆಚ್ಚಿಗೆ ಮಾಡ್ಕೊಂಡು ಹೋಗೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಆಮೇಲೆ ಫ್ರೀ ಟ್ರಾನ್ಸ್ಪೋರ್ಟೇಷನ್, ಈ ಸುತ್ತಮುತ್ತ ಮೂರು ಕಿಲೋಮೀಟರ್ ಸರೌಂಡಿಂಗಲ್ಲಿ ಯಾವುದೇ ನ್ಯೂ ಅಡ್ಮಿಷನ್ ಆದರೆ ಫ್ರೀ ಟ್ರಾನ್ಸ್ಪೋರ್ಟ್ ಕೊಡ್ತೀವಿ.
ಓಕೆ. ಹಾಂ ಹಾಂ ಓಕೆ. ಓಹೋ,
ಅದೇ ಖರ್ಚಲ್ಲಿ ಅದೇ ಫೀಸು, ಬುಕ್ಸ್ ಎಲ್ಲ ಸೇರಿ ತುಂಬ ಕಡಿಮೆ. ಇಲ್ಲಿ ಬಂದು ಒಂದ್ಸರಿ ನೀವು
ಈ ಫೀಸ್ ಅನ್ನೋದು ಬುಕ್ಸ್ ಸೇರಿನೇ ಬಂದಿರುತ್ತಾ?
ಬುಕ್ಸು ಸೇರಿ ಬಂದಿರೋದು,
ಸರಿ, ಹೌದು,
ಅದಕ್ಕೇನು ಎಕ್ಸ್ಟ್ರಾ ಏನಿಲ್ಲ?
ಎಕ್ಸ್ಟ್ರಾ ಇಲ್ಲ.
ಎಕ್ಸ್ಟ್ರಾ ಇಲ್ಲ.
ಹಾಂ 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 ವಾ
Text books, note books, tie, socks, belt
socks, belt ಎಲ್ಲ
ಎಲ್ ಓಕೆ.
ಎಲ್ಲ ಫ್ರೀ ಬರುತ್ತೆ ಅದರಲ್ಲಿ. ನೀವು ಬಂದು ಇಲ್ಲಿ ಏನಾದರೂ ಫೀಸ್ ಸ್ಟ್ರಕ್ಚರ್ ಕೇಳಿದ್ರೆ ನೀವೇ ಆಶ್ಚರ್ಯ ಪಡ್ತೀರಾ, ನಂಬ್ತಿರೋ ಇಲ್ವೋ ಅನ್ನೋ ಮಟ್ಟಕ್ಕೆ ಅದು ಫೀಸ್ ಸ್ಟ್ರಕ್ಚರ್ ಇದೆ.
ಹಾಂ ಹಾಂ ಓಕೆ
ಈ ಪರಿಸರಕ್ಕೆ
ಯಾಕೆಂದ್ರೆ ಆ ಇಷ್ಟೊಂದು
ಓಕೆ ಓಕೆ.
ಅಂದ್ರೆ ಇದು ಗಾಳಿ, ಬೆಳಕು
ಅಟ್ಮಾಸ್ಫಿಯರ್ ಕೊಟ್ಟಿದ್ದೀವಿ.
ಹಾಂ ಹಾಂ ಓಕೆ ಓಕೆ.
ಕ್ಲಾಸ್ಗೆ ಪ್ರತಿಯೊಂದಕ್ಕೂ ನಮ್ದು ಏನಿದೆ ಅದಕ್ಕೆ ಎಲ್ಲ. ಈಗ ಪರಿಸರ ಪ್ರೇಮಿ ನಾವು ನೋಡಿ, ಹಸಿರು ಹೆಂಗಿದೆ ನಮ್ಮಲ್ಲಿ.
ಹಾಂ, ಹೌದು ಹೌದು, ಕರೆಕ್ಟ್.
ಬೆಂಗಳೂರಲ್ಲಿ ಹಸಿರು ಸಿಗೋದೇ ಕಷ್ಟ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಮೈಸೂರು ರೋಡ್ ಟೋಲ್ ಗೇಟಿಂದ ಒಳಗೆ ಬಂದರೆ ಒಂದು ಮೂರು ರೋಡ್ ಅಷ್ಟೇ ಈಗ ಒಳಗೆ ಬರಬೇಕು.
ಓಕೆ.
ಒಂದು ಸುಂದರವಾದ ಪರಿಸರ, ಪ್ಲಸ್ ಇಲ್ಲಿ ಟ್ರಾಫಿಕ್ ಜಾಸ್ತಿ ಇರಲ್ಲ, ಇದು ರೋಡ್ ಡೆಡ್ ಎಂಡ್ ಆಗಿರೋದಕ್ಕೋಸ್ಕರ
ಹಾಂ ಹಾಂ ಎಸ್ ಎಸ್.
ನಾವು ಅದನ್ನ ಯೋಚನೆ ಮಾಡಿ ಸ್ಕೂಲ್ನ, ಈ ಶಾಲೆನ ನಾವು ಇದು ಮಾಡಿದ್ದೀವಿ ಸರ್.
ಸೇಫ್ಟಿ ಇದೆ, ಪೂರ್ತಿ ಸೇಫ್ಟಿ ಇದೆ,
ಏನಕ್ಕೆ ಅಂದರೆ ಟ್ರಾಫಿಕ್ ಇರಬಾರ್ದು, ಮಕ್ಳಿಗೆ ತೊಂದರೆ ಇರಬಾರ್ದು, ಎಲ್ಲೂ ಇದಿರಬಾರ್ದು, ಸೌಂಡು ಇರಬಾರ್ದು.
ಹಾಂ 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 ಏನು ಹೌದು ಹೌದು ಹೌದು, ಪೀಸ್ಫುಲ್ ಆಗಿರ್ಬೇಕು.
ಸಿ ಗಾಡಿಗಳು ತುಂಬ ಓಡಾಡ್ತಿದ್ರೆ ಅದು ಸೌಂಡ್ ಆಗ್ತಿರತ್ತೆ.
ಪೀಸ್ಫುಲ್ ಆಗಿರಬೇಕು.
ಸೊ ಆ ಥರನೂ ಆಗ್ಬಾರ್ದು ಅನ್ನೋ ಎಲ್ಲ ಮನದಲ್ಲಿ ಇಟ್ಕೊಂಡು ಮಾಡಿದ್ದೀವಿ ಇದನ್ನ, ಈ ಶಾಲೆನ.
ಕರೆಕ್ಟ್. ಹ್ಞೂ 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 ಎಸ್. ನೋಡಿ ವೀಕ್ಷಕರೇ, ಇಲ್ಲಿಯ Google Map Location ಅನ್ನ ಕೊಟ್ಟಿರ್ತೀನಿ, ಕಂಪ್ಲೀಟ್ ಅಡ್ರೆಸ್ ಅನ್ನ ಕೊಟ್ಟಿರ್ತೀನಿ. ಒಮ್ಮೆ ಡಿಸ್ಕ್ರಿಪ್ಷನ್ ಅನ್ನ ಕಂಪ್ಲೀಟ್ ಆಗಿ ರೀಡ್ ಮಾಡ್ಕೊಳ್ಳಿ. ಜೊತೆಗೆ ಇವರ ಕಾಂಟ್ಯಾಕ್ಟ್ ನಂಬರ್ ಅನ್ನ ಕೊಟ್ಟಿರ್ತೀನಿ. ಈ ಸುತ್ತಮುತ್ತ ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ರೆ ಅಥವಾ ಈ ಸುತ್ತಮುತ್ತ ಸರೌಂಡಿಂಗ್ ಯಾರಾದರೂ ನಿಮ್ಮ ಗೆಳೆಯರು ಇದ್ರೆ ಅವರಿಗೆ ಈ ವಿಡಿಯೋನ ತಲುಪಿಸಿ.
ಸೊ ಇದು ನರ್ಸರಿ ಕ್ಲಾಸ್ ರೂಮು. ಇಲ್ಲಿ ನೀವೇ ನೋಡ್ತಾ ಇರ್ಬೋದು, ಮಕ್ಕಳಿಗೆ ಖುಷಿ ಆಗುವಂಥದ್ದು ಎಲ್ಲ ಇಲ್ಲಿದೆ.
ಓಕೆ ಓಕೆ. ಹಾಂ ಹಾಂ ಎಸ್ ಎಸ್ ಎಸ್.
ಕಾಗುಣಿತ ಇರ್ಬೋದು, ಮಂತ್ಸ್ ಇರ್ಬೋದು, ಆಲ್ಫಾಬಿಟ್ಸ್ ಇರ್ಬೋದು, ನಂಬರ್ಸ್ ಇರ್ಬೋದು.
ಹಾಂ ಹಾಂ ಓಕೆ.
ಗ್ರೀನ್ ಬೋರ್ಡ್ ಅಂತ ಯೂಸ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಕಾರಣ ಏನಂದ್ರೆ ಮಕ್ಕಳಿಗೆ ಕಣ್ಣಿಗೆ ಅದು ಎಫೆಕ್ಟ್ ಆಗೋದಿಲ್ಲ.
Okay okay. smart class ಆದರೆ ಸ್ವಲ್ಪ ಕಷ್ಟ ಆಗುತ್ತೆ, ಕಣ್ಣಿಗೆಲ್ಲ ತೊಂದರೆ ಆಗುತ್ತೆ.
Normal black ಬೋರ್ಡ್ಗೆ ಎಸ್ ಕಷ್ಟ ಆಗುತ್ತೆ.
ಹಾಂ
ಸೊ ಇದು ಮಕ್ಕಳಿಗೆ ಎಫೆಕ್ಟ್ ಆಗೋದಿಲ್ಲ, ಗ್ರೀನ್ ಕಲರ್ ಇರೋದಕ್ಕೋಸ್ಕರ ಪ್ಲೆಸೆಂಟ್ ಆಗಿರುತ್ತೆ.
ಓಕೆ ಓಕೆ ಓಕೆ.
ಆಮೇಲೆ ಈ ನರ್ಸರಿ ಮಕ್ಕಳಿಗೆ ಆಟ ಆಡ್ಕೊಂಡು ನೀಟಾಗಿ ಮಾಡೋದಕ್ಕೆ ಇದೊಂದು ಚೇರ್ಗಳು, ಬೀನ್ ಚೇರ್ ಅಂತ ಒಂದು ತಗೊಂಡು ಮಾಡಿದ್ದೀವಿ.
ಹ್ಞೂ ಎಸ್ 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 ಎಸ್.
ಇದರಿಂದ ಮಕ್ಕಳು ಖುಷಿಯಾಗಿ ಆಟ ಆಡ್ತಾರೆ.
ಅಲ್ಲ, ಇನ್ನೊಂದು ಖುಷಿ ಆದ್ದೇನು ಅಂದ್ರೆ ಇಂಗ್ಲಿಷ್ ಮೀಡಿಯಂ ಆದ್ರೂ ಕೂಡ ಕನ್ನಡವನ್ನ ಎಷ್ಟು ಪ್ರಾಶಸ್ತ್ಯ ಕೊಟ್ಟು ನೀವು ಇದು ಮಾಡಿದ್ದೀರಾ ಅಂದ್ರೆ ಅದೇ ಖುಷಿ ಆಗೋದು ಸರ್.
ಅಲ್ಲ, ಖಂಡಿತ ಖಂಡಿತ ನಾನು ಅದ್ರ ಬಗ್ಗೆ ಒಂದೆರಡು ಮಾತು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಹಾ
ಪಕ್ಕಾ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇದು.
ಹಾ
ಹಾಗಾಗಿ ಹಾಗನ್ಬಿಟ್ಟು ನಾವು ಕನ್ನಡನ ಬಿಟ್ಕೊಡೋದಿಲ್ಲ, ಅದನ್ನು ಮಕ್ಕಳು ಪೂರ್ತಿಯಾಗಿ ಕಲಿತಾರೆ.
ಹಾ ಓಕೆ.
ಇಂಗ್ಲೀಷ್ನ ಸ್ವಚ್ಛವಾಗಿ ಮಾತಾಡೋದು ನಾವು ಕಲಿಸ್ತೀವಿ ಇಲ್ಲಿ. ಅದಕ್ಕೆ ಇಂಗ್ಲೀಷ್ ಕ್ಲಾಸಸ್ಸು ಮಾಡ್ತೇವೆ.
ಹಾಂ ಓಕೆ
ಹೈಯರ್ ಕ್ಲಾಸಿಗೆ ಬರೋಷ್ಟರಲ್ಲಿ ಅವರು ಓನಾಗಿ ಡಿಬೇಟ್ ಮಾಡ್ತಾರೆ ಇಂಗ್ಲೀಷಲ್ಲಿ.
ಓಕೆ. ಹಾಂ ಹಾಂ
ಸೊ ಮಾತಾಡ್ತಾರೆ, ಒಂದು ಸ್ಟೇಜ್ ಮೇಲೆ ಬೋಲ್ಡಾಗಿ ನಿಂತ್ಕೊಂಡು ಇಂಗ್ಲೀಷಲ್ಲಿ ಮಾತಾಡೋಂಥದ್ದು ಪರಿಸರ ನಾವಿಲ್ಲಿ ಕೊಡ್ತೀವಿ.
ಓಕೆ.
ಜೊತೆಗೆ ಕನ್ನಡ ಸ್ವಚ್ಛವಾಗಿ ಪೂರ್ತಿಯಾಗಿ ಕಲಿಯುವಂಥ ಒಂದು ನಮ್ಮ ಶಾಲೆಯಲ್ಲಿ ಮಾಡ್ತಾ ಇದ್ದೀವಿ.
ಹಾಂ ಓಕೆ.
ಅಷ್ಟೇ ಇಂಪಾರ್ಟೆನ್ಸ್ ಎರಡಕ್ಕೂ ಕೊಡ್ತೇವೆ.
ಹಾಂ
ಹಿಂದಿನೂ ಕಲಿಸ್ತೀವಿ. ಹಿಂದಿ ಇವಾಗ ಗೌರ್ಮೆಂಟ್ ಪ್ರಕಾರ ಆರನೇ ಕ್ಲಾಸಿಂದ ಶುರು ಆಗುತ್ತೆ. ನಾವು ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಂದಿ ಶುರು ಮಾಡ್ತೇವೆ.
ಹೌದು. ಓಹೋ ಹೌದಾ?
ಸೊ ಬೇಸಿಕ್ ಶುರು ಆಗುತ್ತೆ.
ಹಾಂ ಹಾಂ ಹಾಂ
ಸೊ ಹಾಗಾಗಿ ಎಲ್ಲ ಮೂರು ಭಾಷೆಗಳನ್ನು ಪ್ರಾಮುಖ್ಯತೆ ಕೊಟ್ಟು ನಾವಿಲ್ಲಿ ತುಂಬಾನೇ ಮಕ್ಕಳಿಗೆ ಕಲಿಕೆಗೆ ಅದು ಅನುಕೂಲ ಆಗಲಿ, ಅವರು ಸ್ಕೂಲ್ ಬಿಟ್ಟು ಈಚೆ ಹೋದ್ಮೇಲೂ ಅವರು ಲೈಫಲ್ಲಿ ತುಂಬಾನೇ ಇಂಪ್ರೂವ್ಮೆಂಟ್.
ಓಕೆ. ಹಾಂ ಹಾಂ ಹಾಂ
ಇವಾಗ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋದ್ರೆ ಇಂಗ್ಲೀಷ್ ಬೇಕೇ ಬೇಕು, ನ್ಯಾಷನಲ್ ಲೆವೆಲ್ಗೆ ಹೋದ್ರೆ ಹಿಂದಿ ಬೇಕು, ನಮ್ಮ ರಾಜ್ಯದಲ್ಲಿ ಕನ್ನಡ ಬೇಕು.
ಹೌದು ಹೌದು ಹೌದು.
ಇದನ್ನ ಮೈಂಡಲ್ಲಿ ಇಟ್ಕೊಂಡು ಮೂರು ಭಾಷೆನೂ ಪರ್ಫೆಕ್ಟ್ ಮಾಡ್ತೀವಿ. ಸೊ ಡಿಬೇಟ್ ಆಗಿರ್ಬೋದು, ಎಸ್ಸೇ ರೈಟಿಂಗ್ ಆಗಿರ್ಬೋದು, ಪ್ರಬಂಧ ಸ್ಪರ್ಧೆಗಳು ಮೂರು ಭಾಷೆಯಲ್ಲೂ ಮಾಡಿಸ್ತೀವಿ.
ಓ, ಮೂರು ಭಾಷೆ. ಓಕೆ
ಮಕ್ಕಳು ತುಂಬ ಪರ್ಫೆಕ್ಟಾಗಿ ಕಲೀಲಿ ಅನ್ನೋ ಉದ್ದೇಶ ನಮ್ದು ಅದು.
ಓಕೆ ಸರ್, ಈಗ ನೀವು ಹೇಳಿದ್ರಿ ಮಕ್ಕಳನ್ನ ತುಂಬ ಪರ್ಫೆಕ್ಷನ್ನಿಗೆ ನಾವು ಇದು ಮಾಡ್ತೀವಿ ಅಂತ. ಸೊ ಇಲ್ಲಿ ರಿಸಲ್ಟ್ ಇರ್ಬೋದು, ಎಕ್ಸಾಮಿನೇಷನ್ ಇರ್ಬೋದು, ಇದೆಲ್ಲ ಯಾವ ರೀತಿ ಇರುತ್ತೆ ಸರ್?
ಯಾ ಫೈನ್.
ಹಾಂ
ಸೊ ಇದಕ್ಕೆ ನಾನು ಹೇಳಬೇಕು ಅಂದರೆ ನಮ್ಮ ಹಳೆ ಟೆಂತ್ ಬ್ಯಾಚ್ ಸ್ಟೂಡೆಂಟ್ಸು ನಮ್ಮ ಆ್ಯನ್ಯುವಲ್ ಡೇಗೆ ಕರೆಸಿದ್ವಿ.
ಓಕೆ
ಅವರು ಮಾತಾಡೋ ಕ್ಲೆ ಕೆಲವು ಕ್ಲಿಪ್ಪಿಂಗ್ಸ್ ಕೂಡ ನಮ್ಮ ಹತ್ರ ಇದೆ.
ಓಕೆ ಓಕೆ ಹಾಂ
ಒಂದು ಮಗು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೊಂದು ಸ್ಕೋರ್ ಮಾಡಿದೆ.
ಓಕೆ ಓಕೆ
ನಾಲ್ಕು ಸಬ್ಜೆಕ್ಟಲ್ಲಿ ಔಟ್ ಆಫ್ ಔಟ್ ಬಂದಿದೆ.
ಹಾಂ ಹಾಂ
ಅದು ಬಿಟ್ಟು followed by ninety percent, ninety two percent, ninety five percent ಈ ರೀತಿ ನಮ್ಮದು ರಿಸಲ್ಟ್ಸ್ ಬರ್ತಾ ಇದೆ.
ಓಕೆ. ವಾ ವಾ
ಪ್ರತಿ ವರ್ಷ ಡಿಸ್ಟಿಂಕ್ಷನ್ ನಮ್ಮದು ಹೆಚ್ಚು ಕಮ್ಮಿ ಫಿಫ್ಟಿ ಪರ್ಸೆಂಟ್ ಮೇಲಿರುತ್ತೆ.
ಓ ಹೋ ಹೋ
ಅದಾದ್ಮೇಲೆ ನೆಕ್ಸ್ಟ್ ಫಸ್ಟ್ ಕ್ಲಾಸ್ ಬಂದು ಇನ್ನೊಂದು twenty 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 five percent ಇರುತ್ತೆ.
ಹಾಂ ಹಾಂ
ಅದಾದ್ಮೇಲೆ ಸೆಕೆಂಡ್ ಕ್ಲಾಸು ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಇರುತ್ತೆ. ಸೊ ಇದು ನಮ್ಮದು ರಿಸಲ್ಟು.
ಓಕೆ.
ಸೊ ತುಂಬಾ ರಿಸಲ್ಟ್ಸ್ ಚೆನ್ನಾಗಿ ಬರ್ತಾ ಇದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಹಾಂ ಹಾಂ
ಪ್ರತಿ ಮಗುನು ಕೇರ್ ತಗೊಳ್ತೀವಿ, ಅವ್ರಿಗೆ ಯಾವ ರೀತಿ ಏನು ಬೇಕು ಅನ್ನೋದನ್ನ ನಾವು ಕಲ್ಸ್ಕೊಡ್ತೀವಿ.
ಹ್ಞೂ ಹ್ಞೂ
ಯಾವುದೇ ಡೌಟ್ ಇರ್ಬೋದು ಕಲ್ಸ್ಕೊಡ್ತೀವಿ ನಾವು.
ಹಾಂ ಹಾಂ ಈಗ ಪೇರೆಂಟ್ಸ್ಗಳು ಅಂದರೆ ಅವ್ರಿಗೊಂದು ಮೀಟಿಂಗ್ ಅನ್ನೋದಿರುತ್ತೆ, ಮತ್ತು ಮಕ್ಕಳ ಅಪ್ಡೇಟ್ಗಳನ್ನು ಅವ್ರಿಗೆ ಕೊಡಬೇಕು.
ಇದೆ ಸರ್, ಪೇರೆಂಟ್ಸ್ ಮೀಟಿಂಗ್ ಇದೆ.
ಆ ನಿಟ್ಟಿನಲ್ಲಿ ಏನೇನು ಕ್ರಮಗಳನ್ನು ಕೈಗೊಂಡು?
Okay fine. So ಈ ಇದಕ್ಕೆ ನಾವು ಪ್ರತಿ ಕ್ಲಾಸಸ್ಗೂ ಒಂದು ವಾಟ್ಸಪ್ ಗ್ರೂಪ್ ಅಂತ ಮಾಡಿದ್ದೀವಿ.
ಓಕೆ.
ಈಗ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಒಂದು ಗ್ರೂಪು, ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಒಂದು ಗ್ರೂಪು, ಏನೇ ಕಮ್ಯುನಿಕೇಟ್ ಮಾಡಿದ್ರು ಎವ್ರಿ ಡೇ ಅದರಲ್ಲಿ ಕಮ್ಯುನಿಕೇಟ್ ಆಗುತ್ತೆ.
ಎಸ್.
ಒಂದು ಟೆಸ್ಟ್ ಇರ್ಬೋದು, ಟೆಸ್ಟ್ ರಿಸಲ್ಟ್ಸ್ ಇರ್ಬೋದು, ಮಕ್ಕಳದ್ದು ಏನಾದರೂ ಕಂಪ್ಲೇಂಟ್ ಇರ್ಬೋದು, ಇಲ್ಲಾಂದ್ರೆ ಅವ್ರದ್ದು ಇಂಪ್ರೂವ್ಮೆಂಟ್ ಇರ್ಬೋದು, ಏನಾದರೂ ಅಚೀವ್ಮೆಂಟ್ ಇರ್ಬೋದು, ಇದನ್ನು ಮಾಡ್ತೇವೆ.
ಹ್ಞೂ
ಆಮೇಲೆ ವರ್ಷಕ್ಕೆ ನಾಲ್ಕರಿಂದ ಐದು ಪೇರೆಂಟ್ಸ್ ಮೀಟಿಂಗ್ ಇರುತ್ತೆ.
ಓಕೆ
ಸೊ ಒಂದು ಟೆಸ್ಟ್ ಆದಮೇಲೆ ಒಂದು ಮೀಟಿಂಗು, ಒಂದು ಟೆಸ್ಟ್ ಆದಮೇಲೆ ಒಂದು ಮೀಟಿಂಗು.
ಓಕೆ ಓಕೆ.
ಅಲ್ಲಿ ಏನೇನು ನ್ಯೂನತೆಗಳಿದೆ, ಏನೇನು ಮಕ್ಕಳದ್ದು ಅವ್ರದ್ದು ಪರ್ಟಿಕ್ಯುಲರ್ ಮಕ್ಕಳದ್ದು ಏನಾದರೂ ಸಮಸ್ಯೆಗಳಿದ್ರೆ ಅದನ್ನು ಅಲ್ಲಿ ಡೈರೆಕ್ಟ್ ಒನ್ ಟು ಒನ್ ಚರ್ಚೆ ಮಾಡ್ತೀವಿ.
ಹಾಂ ಹಾಂ ಓಕೆ ಓಕೆ.
ಪರ್ಸ್ನಲ್ ಆಗಿ ಪ್ರತಿ ಪೇರೆಂಟ್ ಹತ್ರನೂ ಮಾತಾಡ್ತೀವಿ, ಅವ್ರದ್ದು ಸಜೆಷನ್ ತೊಗೊಳ್ತೀವಿ, ಅವ್ರದ್ದು ಕಾಂಪ್ಲಿಮೆಂಟ್ಸ್ ತೊಗೊಳ್ತೀವಿ, ಖುಷಿ ಆಗುತ್ತೆ.
ಹಾಂ ಹಾಂ ಓಕೆ.
ನೆಕ್ಸ್ಟ್ ಅದೇನು ತಿದ್ಕೋಬೇಕು ಅನ್ನೋದು ನಮ್ದೇನಾದರೂ ಅಲ್ಲಿ ಇಂಪ್ರೂವ್ಮೆಂಟ್ಗೆ ಏನಾದರೂ ಬೇಕು ಅಂದರೆ ಅದನ್ನು ಅಳವಡಿಸ್ಕೊಳ್ತೀವಿ. ಸೊ ಇದನ್ನು ಮಾಡ್ಕೊಂಡು ಬರೋದಕ್ಕೋಸ್ಕರ ಪೇರೆಂಟ್ಸು ಖುಷಿಯಾಗಿದ್ದಾರೆ.
ಎಸ್ ಎಸ್ ಹಾಂ ಹಾಂ
ನಮ್ಮ ಹತ್ರ ಯಾರು ಸೇರಿರೋರು ಯಾರು ಬಿಟ್ಟೋಗೋದಿಲ್ಲ. ಸೊ ಅದೊಂದು ಖುಷಿಯಾಗಿರೋಂಥ ಮಾತು.
ಬಿಟ್ಟೋಗು.
ಪ್ಲಸ್ ಟೀಚರ್ಸ್ಗೂ ಅಷ್ಟೇ ಒಂದು ಒಳ್ಳೆ ವರ್ಕಿಂಗ್ ಅಟ್ಮಾಸ್ಫಿಯರ್ ಕೊಟ್ಟಿರ್ತೀವಿ.
ಹಾಂ ಎಷ್ಟು ಜನ ಟೀಚರ್ಸ್ ಇದ್ದಾರೆ ಸರ್?
ಸೊ ನಮ್ಮದು ಟೋಟಲಿ ಎರಡು ಸ್ಕೂಲಿಂದ ಸೇರಿ ಫಾರ್ಟಿ ಟೀಚರ್ಸ್ ಇದೆ, ನಲ್ವತ್ತು ಟೀಚರ್ಸ್ ಇದ್ದಾರೆ.
ಓಕೆ ಓಕೆ.
ಅಲ್ಲೊಂದು ಇಪ್ಪತ್ತಿದ್ದಾರೆ, ಇಲ್ಲೊಂದು ಇಪ್ಪತ್ತು ಟೀಚರ್ಸ್ ಇದ್ದಾರೆ.
ಹಾಂ ಹಾಂ ಹಾಂ
ಸೊ ಹಾಗಾಗಿ ಎಲ್ಲ ಇಪ್ಪತ್ತು ವರ್ಷದಿಂದನೂ ಮಾಡ್ತಾ ಇರೋಂಥ ಎಕ್ಸ್ಪರ್ಟ್ಸು ನಮ್ಮ ಹತ್ರ ಟೀಚರ್ಸ್ ಇದ್ದಾರೆ.
ಎಸ್ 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 ಅಲ್ಲ, ಎಷ್ಟು ಭಿನ್ನವಾಗಿದೆ ಅಂತ ಹೇಳಿದ್ರೆ ನೋಡಿ, ಆಗಲೇ ನೀವು ಹೇಳಿದ್ರಿ ಒಂದು ಡೊನೇಷನ್ ಇಲ್ಲ, ಇನ್ನೊಂದು ಎರಡೂ ಕೈಯಲ್ಲಿ ಬರೆಯೋದಕ್ಕೆ ಮಕ್ಕಳಿಗೆ ಒಂದು ಪ್ರಾಕ್ಟೀಸ್ ಕೊಡ್ತೀರಾ ನೀವು ಅಂತ.
ಸೊ ಅದು ತುಂಬ ಮುಖ್ಯ ಆಗತ್ತೆ. ಹೌದು, ತುಂಬಾನೇ ದೊಡ್ಡ ವಿಷಯ ಇದು.
ಈಗ ನಮ್ಮ ಬ್ರೈನ್ ಎಲ್ಲ ಒಂದ್ ಸೈಡ್ ಮಾತ್ರ ವರ್ಕ್ ಆಗುತ್ತೆ, ನಮ್ಗೊಂದು ಹದಿನೈದು ಹದಿನಾರು ವರ್ಷ ಆದ್ಮೇಲೆ ಮತ್ತೊಂದು ಸೈಡ್ ಬ್ರೈನು ಬರವಣಿಗೆ ಅಥವಾ ನೆನಪಿನ ಶಕ್ತಿಗೆ ಅಥವಾ ಅದೊಂದು ರಸ್ಟ್ ಹಿಡ್ದಂಗೆ ಆಗ್ಬಿಡುತ್ತೆ.
ಹೌದು,
ಈ ಎರಡೂ ಕೈಯಲ್ಲಿ ಬರೆಯೋದ್ರಿಂದ ಎರಡೂ ಕಡೆಯ ಬ್ರೈನ್ ಆಕ್ಟಿವೇಟ್ ಆಗಿ ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಶನ್, ಅಂದ್ರೆ ಒಳ್ಳೆ ನೆನಪಿನ ಶಕ್ತಿ ಇರ್ಬೋದು, ಅವ್ರ ಎಜುಕೇಶನ್ ಗುಣಮಟ್ಟ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದನ್ನ ನೀವು ಇದು ಮಾಡಿದ್ರೆ ಅದು Karnataka ದಲ್ಲಿ ಎಲ್ಲೂ ಇಲ್ಲ.
ಎಸ್, ಹೌದು,
ನಿಮ್ಮ ಶಾಲೆಯಲ್ಲಿ ಮಾತ್ರ ಇರೋದು.
ಸರ್, ಆ ಆ- ಆ ಉದ್ದೇಶ ಮಾಡಿ ಮಾಡಿದೀವಿ ಸರ್ ಇದು.
ಅಂತ.
ಓಕೆ ಓಕೆ
ಸೊ ನನ್ನ ಹೆಸರು ಸುಗಂತಿಕೆ ಅಂತ. ಅನಿಕೇತನ ಪಬ್ಲಿಕ್ ಸ್ಕೂಲಲ್ಲಿ ನಾನು ಕೋಆರ್ಡಿನೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಫ್ರಮ್ ಪಾಸ್ಟ್ ನೈನ್ ಇಯರ್ಸಿಂದ. ಸೊ we I am ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಯಾಕೆಂದರೆ ಮಕ್ಕಳು ಬಂದು ಇಲ್ಲಿ ಹೇಗೆ ಅಂತಂದರೆ ಒಳ್ಳೆ ವಾತಾವರಣ ಸಿಕ್ಕಿದೆ ಅವರಿಗೆ. ಒಳ್ಳೆ ನಮ್ಮ ಸ್ಕೂಲ್ ಬಂದು ಹೇಳೋಕ್ಕೋದ್ರೆ ಎವರ್ ಗ್ರೀನ್ ಆಗಿ ಯಾವಾಗಲೂ ಒಳ್ಳೆ ಒಂದು ಎನ್ವಿರಾನ್ಮೆಂಟಲ್ಲಿ ಬಂದು ಪಾಠ ಕಲಿಯೋದು ಬಂದು ನಮ್ಗೆ ತುಂಬ ಖುಷಿ ಆಗುತ್ತೆ. ಶಾಲೆಯ ಟೀಚರ್ಸ್ ಬಂದ್ಬಿಟ್ಟು ವೆಲ್ ಟ್ರೈನ್ಡ್ ಆಗಿ ಮಕ್ಕಳ ಜೊತೆ ತುಂಬ ಕೋಆಪ್ರೇಷನ್ ಇಂದ ಇರುತ್ತೆ. ಮತ್ತು ಆ್ಯಸ್ ಯೂಶುವಲ್ ಮ್ಯಾನೇಜ್ಮೆಂಟು ನಮಗೆ ಅದಕ್ಕೆ ಸಪೋರ್ಟ್ ಮಾಡ್ತಾರೆ.
ನನ್ನ ಹೆಸರು ಆಶಾ ಅಂತ. ನಾನು ಸೋಷಿಯಲ್ ಟೀಚರ್ ಆಗಿ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ವಾತಾವರಣ ನೋಡ್ತಾ ಇದ್ದಂಗೆ ಇಲ್ಲಿ ಅಡ್ಮಿಷನ್ ಮಾಡಬೇಕು ಅಂತ ಅನ್ನಿಸ್ಬೇಕು ಪೇರೆಂಟ್ಸ್ಗೆ, ಅಂಥ ರೀತಿಯ ವಾತಾವರಣನ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಸೊ ಈ ವರ್ಷ ನಮ್ಮಲ್ಲಿ ಏನು ಹೊಸತನ ಕಾಣ್ತಾ ಇದೆ ಅಂತಂದ್ರೆ, ನಾವು ಎಲ್ಲ ಕ್ಲಾಸ್ ರೂಮ್ಸ್ಗಳಲ್ಲೂ ಪ್ರೊಜೆಕ್ಟರ್ನ ಇಟ್ಟಿದ್ದೀವಿ. ಪ್ರೊಜೆಕ್ಟರ್ ಮೂಲಕ ನಾವು ಮಕ್ಕಳಿಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರೋದ್ರಿಂದ ವಿಜುವಲ್ ಕೂಡ ನಾವು ಪಾಠನ ಹೇಳ್ಕೊಡ್ತಾ ಇದ್ದೀವಿ. ಇದರಿಂದ ಮಕ್ಕಳಿಗೆ ಹೆಚ್ಚಾಗಿ ಅರ್ಥ ಆಗುತ್ತೆ, ಇನ್ನೂ ಚೆನ್ನಾಗಿ ಅವರು ಅಭ್ಯಾಸವನ್ನ ಮಾಡ್ತಾರೆ.
Happy morning. I'm Sunita Singh. I thank uh, two sirs because they have sent me to the other state to learn this ambidexter. There I, I stayed there nearly ten, ten, twelve days there. I took uh, training and I came and I started here also, and I'm still now I'm practicing because only in one hand, uh, in left hand I've started. Now equally I am going to start in the both hand also.
Hi, good morning. I am myself Aisha, headmistress of Southern Public School as well as Anikethana Public School. In our tenth standard, uh, we have a very good faculty, high school faculties. We are very good uh, qualified for faculties are there, especially in maths and science. M S c B Ed and M S c M Ed uh, teachers are uh, conducting the classes. Since three years, our children are uh, rocked up in uh, tenth standard exams. Last year, our student has scored one twenty-five out of one twenty-five and hundred marks in all the subject except uh, maths, mathematics, uh, the child has scored ninety-seven. I'm very proud of my students and uh, I'm very proud of my teachers also. Uh, everybody is very dedicated. Even I used to handle the classes in my subject also. hundred out of hundred I am handling English. hundred out of hundred they used to score. So I'm very happy.
ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ನಮ್ಮದು ಸ್ಪೋರ್ಟ್ಸ್ ಕಂಪಲ್ಸರಿ ನಡೆಯುತ್ತೆ.
ಓಕೆ ಹಾಂ
ಆ ಒಂದು ವಾರ ನಾವು ಪ್ರತಿ ಸ್ಪೋರ್ಟ್ಸೇ ಮಾಡ್ತಾ ಇರ್ತೀವಿ. Indoor chess, carrom, plus outdoor running race ಇರ್ಬೋದು, ರಿಲೇ ರೇಸ್ಗಳಿರ್ಬೋದು.
Okay ಓಕೆ
ಸೊ ಪ್ರತಿಯೊಂದು ಸ್ಪೋರ್ಟ್ಸ್ ಇರುತ್ತೆ, ಹಾಪಿಂಗು, ಡಂಬಲ್ಸು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಒಂದೊಂದ್ಸರಿ ಮಾಡ್ಕೊಂಡು ಹೋಗ್ತೀವಿ.
ಹಾಂ ಓಕೆ ಹಾಂ ಹಾಂ
ಪ್ಲಸ್ ಪೇರೆಂಟ್ಸ್ಗೂ ಸ್ಪೋರ್ಟ್ಸ್ ಕಂಡಕ್ಟ್ ಮಾಡ್ತೀವಿ ನಾವಿಲ್ಲಿ.
ಓಹೋ, ಪೇರೆಂಟ್ಸ್ಗೂ ಒಂದು ಅವಕಾಶ ಇದೆ.
ಅವರು ಖುಷಿಯಾಗಿ ಪೇರೆಂಟ್ಸ್ಗೂ ಸ್ಪೋರ್ಟ್ಸ್ ಕಂಡಕ್ಟ್, ಅವ್ರು ಅವರು ನೆನಪಿಗೆ ಹೋಗ್ತಾರೆ, ಅವ್ರ ಸ್ಕೂಲ್ ಲೈಫ್ಗೆ ಹೋಗ್ತಾರೆ.
ಓಕೆ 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 ಸೂಪರ್ ಇದು.
ಕಪಲ್ಸ್ ಪ್ರಾಕ್ಟೀಸ್ ಮಾ ಸ್ಪೋರ್ಟ್ಸ್ ಮಾಡಿಸ್ತೀವಿ, ಇಂಡಿವಿಜುವಲ್ ಲೇಡೀಸ್ಗೆ ಮಾಡಿಸ್ತೀವಿ, ಇಂಡಿವಿಜುವಲ್ ಜೆಂಟ್ಸ್ಗೆ ಮಾಡಿಸ್ತೀವಿ.
ಹಾಂ ಹಾಂ ಓಕೆ
ಅದ್ರಲ್ಲಿ ಗೆದ್ದವ್ರಿಗೆ ಒಂದು ಸ್ಟೇಜ್ ಮೇಲೆ ಪ್ರೈಸಸ್ ಕೊಡ್ತೇವೆ.
ಹಾಂ ಹಾಂ
ಅದಾದಮೇಲೆ ಕಲ್ಚರಲ್ ಆ್ಯಕ್ಟಿವಿಟೀಸು ಹೆಚ್ಚು ಕಮ್ಮಿ ಒಂದು ಒಂದು ತಿಂಗಳು ಕಲ್ಚರಲ್ ಆ್ಯಕ್ಟಿವಿಟೀಸು ಪ್ರೋಗ್ರಾಮ್ಸ್ ನಡೀತಾ ಇರುತ್ತೆ.
ಓಕೆ ಹಾಂ ಹಾಂ
ಡ್ಯಾನ್ಸು, ಡ್ರಾಮಾ ಇದೆಲ್ಲ ತುಂಬ ಆ್ಯಕ್ಟಿವ್ ಆಗಿ ನಡೆಯುತ್ತೆ.
ಓಕೆ ಓಕೆ
ಪ್ಲಸ್ ಎಕ್ಸಿಬಿಷನ್ಸ್ ಮಾಡ್ತೇವೆ.
ಹ್ಞೂ ಹ್ಞೂ
ಅದರಲ್ಲಿ ಸೈನ್ಸ್ ಲ್ಯಾ science exhibition, arts and craft ಇದನ್ನೆಲ್ಲ ಆ್ಯಕ್ಟಿವ್ ಆಗಿ ಮಕ್ಕಳು ಕಲಿತಾರೆ.
ಹಾಂ ಹಾಂ okay ಓಕೆ
ಸೊ ಇದ್ರ ಜೊತೆಗೆ ಆ ಮಕ್ಕಳಿಗೆ ಕಲಿಸೋದಕ್ಕೋಸ್ಕರ ನಾವು ಕಂಪ್ಯೂಟರ್ ಲ್ಯಾಬ್ ಇರ್ಬೋದು, ಅದು ರೆಗ್ಯುಲರ್ ಕ್ಲಾಸಸ್ ಬಿಟ್ಟು ಎಜುಕೇಷನ್ ಕಡೆ ಬಿಟ್ಟು ಮುಂದಕ್ಕೆ ಅವ್ರಿಗೆ ಯೂಸ್ ಆಗುವಂಥದ್ದು ಬೇಸಿಕ್ಸ್ ಕಲಿಸಿರ್ತೀವಿ.
ಹಾಂ ಹಾಂ, ಓಕೆ, ಹ್ಞೂ, ಓಕೆ.
ಸೊ ಇಷ್ಟು ನಮ್ಮದು ವರ್ಷದ ಪೂರ್ತಿ ಆಕ್ಟಿವಿಟೀಸ್. ಪ್ಲಸ್ ಟ್ರಿಪ್ ಕಂಡಕ್ಟ್ ಮಾಡ್ತೇವೆ, ಎಜುಕೇಷನಲ್ ಟ್ರಿಪ್ಪು.
ಓಹೋ, ಟ್ರಿಪ್.
ಅದು ಲೋಯರ್ ಕ್ಲಾಸ್, ಎಸ್ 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 ಲೋಯರ್ ಕ್ಲಾಸ್ಗೆ ಒಂದು ಸೆ ಒಂದು ಒಂದಿನ ಅಂತ ಮಾಡ್ತೇವೆ, ಹೈಯರ್ ಕ್ಲಾಸ್ಗೆ ಎರಡು ದಿನ ಮೂರು ದಿನ ಅಂತ ಎಜುಕೇಷನಲ್ ಟ್ರಿಪ್ ಮಾಡ್ಕೊಂಡು ಹೋಗ್ತೀವಿ.
ಓ, ಟ್ರಿಪ್ ಕೂಡ ಇದೆ. ಹಾಂ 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 ಹಾಂ, ಓಕೆ, ಹಾಂ ಹಾಂ,
ಎಜುಕೇಷನ್ ಟ್ರಿಪ್ ಹೋದ್ಮೇಲೆ ಅವ್ರು ಬಂದು ಪ್ರಾಜೆಕ್ಟ್ ರಿಪೋರ್ಟ್ ಕೊಡ್ಬೇಕು. ಅದಕ್ಕೆ ಸುಮ್ಮನೆ ಜಾಲಿ ಮಾಡ್ಕೊಂಡು ಬರೋದಲ್ಲ, ಟ್ರಿಪ್ಗೆ ಅವ್ರಿಗೆ ಪ್ರಾಜೆಕ್ಟ್ ರಿಪೋರ್ಟ್ ಕೊಟ್ಟು ಅದಕ್ಕೆ ಮಾರ್ಕ್ಸ್ ಅಂತಲೂ ಕೊಡ್ತೀವಿ, ಎಕ್ಸಾಮ್ಗೆ ಆ್ಯಡು ಮಾಡ್ತೀವಿ ಅದನ್ನು.
ಓಕೆ ಓಕೆ, ಹಾಂ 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 ಹಾಂ, ಓಕೆ,
ಹಾಗಾಗಿ ಮಕ್ಕಳು ಇಂಟ್ರೆಸ್ಟಿಂದ ಎಂಜಾಯು ಮಾಡ್ತಾರೆ, ಪ್ಲಸ್ ಕಲಿಕೆ ಜೊತೆಗೆ ಆಟ, ಮನೋರಂಜನೆ.
ಹಾಂ ಹಾಂ, ಆಟ. ಎಸ್,
ಇದೇ ನಮ್ಮ ಸ್ಮಾರ್ಟ್ ಕ್ಲಾಸ್ ಇದು ಸರ್.
ಓಕೆ ಓಕೆ, ಇದು ಸ್ಮಾರ್ಟ್ ಕ್ಲಾಸ್ ಇದು. ಹಾಂ ಹಾಂ, ಓಕೆ ಓಕೆ, ಇಲ್ಲೂ ಕೂಡ ಹಾಕಿದ್ದಾರೆ ಕರ್ನಾಟಕ ವೈಭವ ಅಂತ ಹೇಳಿ.
ಹೌದು, ಇದು ಸ್ಮಾರ್ಟ್ ಕ್ಲಾಸ್.
ಹೌದು ಸರ್, ಅದು ತೆಗೀರಿ ಸರ್.
ಸೊ ನೋಡಿ, ಅದು ಒಂಥರ ಖುಷಿ ಆಗುತ್ತೆ.
ಅದು ಇದು ಸ್ಮಾರ್ಟ್ ಕ್ಲಾಸ್
ಓಕೆ, ಹಾಂ ಹಾಂ ಹಾಂ, ಓ, ಇದು smart class.
ಹಾಂ,
So smart class ಎಲ್ಲ ಕ್ಲಾಸ್ಗಳಿಗೂ ಇರುತ್ತಾ ಅಥವಾ ಎಲ್ಲ ಕ್ಲಾಸಲ್ಲೂ ಉಂಟು?
ಎಲ್ಲ ಕ್ಲಾಸಲ್ಲೂ ಉಂಟು ಸರ್, ಎಲ್ಲ ಕ್ಲಾಸಲ್ಲೂ ಉಂಟು,
ಹಾಂ
ಯೂಶಲಿ ಕೆಲವು ಸ್ಕೂಲಲ್ಲಿ ಏನು ಮಾಡ್ತಾರೆ, ಒಂದು ಕಡೆ ಪ್ರೊಜೆಕ್ಟರ್ ಹಾಕ್ಬಿಟ್ಟು ಸೊ ಎಲ್ಲ ಮಕ್ಕಳನ್ನ ಅಲ್ಲಿ ಕರ್ಕೊಂಡ್ ಬರ್ತಾ ಇರ್ತಾರೆ.
ಹಾಂ
ನಾವು ಹಾಗೆ ಮಾಡಿಲ್ಲ, ಪ್ರತಿ ಕ್ಲಾಸಲ್ಲೂ
ಪ್ರತಿಯೊಂದು ಕ್ಲಾಸಲ್ಲೂ ಇದೆ ಸರ್.
ಹಾಂ,
ಕ್ಲಾಸ್ ರೂಮಲ್ಲೂ ಒಂದು ಪ್ರೊಜೆಕ್ಟರ್ ಇದೆ, ಒಂದು ಸ್ಕ್ರೀನ್ ಇದೆ.
ಓಕೆ,
ಕಂಟೆಂಟ್ ಏನು ಮಾಡ್ತೀವಿ ಅಂದರೆ, ಮೊದಲು ರೆಗ್ಯುಲರ್ ಎಕ್ಸ್ಪ್ಲನೇಷನಲ್ಲಿ ಟೀಚರ್ಸ್ ಎಕ್ಸ್ಪ್ಲೈನ್ ಮಾಡ್ತಾರೆ, ನೋಟ್ಸ್ ಕೊಡ್ತಾರೆ, ಎಲ್ಲ ರೆಗ್ಯುಲರ್ ಪ್ರೊಸೆಸ್ ನಡೆಯುತ್ತೆ.
ಹ್ಞೂ,
ಅದಾದಮೇಲೆ ಆ ಒಂದು ಪರ್ಟಿಕ್ಯುಲರ್ ಚಾಪ್ಟರು ಎರಡು ಪೀರಿಯಡು ಇದರಲ್ಲಿ ನಾವು ವಿಜುವಲೈಸೇಷನ್ ತೋರಿಸ್ತೀವಿ. ಆವಾಗ ಏನಾಗುತ್ತೆ, ಆಲ್ರೆಡಿ ಟೀಚರ್ಸ್ ಎಕ್ಸ್ಪ್ಲೈನ್ ಮಾಡಿರ್ತಾರೆ, ಅದು ತಿರ್ಗಾ ಅದು ನೋಡಿದಾಗ ತುಂಬ ಮನದಟ್ಟಾಗತ್ತೆ.
ಹಾಂ, ಓಕೆ,
ಸೊ ಮನ್ಸಲ್ಲಿ ಕೂತ್ಕೊಳ್ಳುತ್ತೆ.
ಎಸ್ ಎಸ್, ಹ್ಞೂ,
ಕೆಲವ್ರು ಏನು ಮಾಡ್ತಾರೆ, ಬರೀ ಸ್ಮಾರ್ಟ್ ಕ್ಲಾಸ್ ಮಾಡ್ತಾರೆ, ಇಲ್ಲ ಕೆಲವರು ಬರೀ ರೆಗ್ಯುಲರ್ ಕ್ಲಾಸಸ್ ಮಾಡ್ತಾರೆ.
ಹೌದು,
ನಾವೆರಡು ಕಾಂಬಿನೇಷನ್ ಅಲ್ಲಿ ಮಾಡ್ತಾ ಇರೋದಕ್ಕೋಸ್ಕರ ತುಂಬ ಯೂಸ್ಫುಲ್ ಇದೆ.
okay okay, yes yes yes, ಖಂಡಿತ.
sir. ನೋಡ್ಬೋದು ನಮ್ಮ ಒಂದೊಂದು ವಿಂಡೋಸ್ ಆಗಲಿ ಏನು ಗಾಳಿ ಬೆಳಕಿಗೆ ಹೆಂಗೆ ಬರುತ್ತೆ ಅಂತ.
ಹಾಂ, ಹ್ಞೂ, ಹೌದು, ವೆಂಟಿಲೇಷನ್ ತುಂಬ.
ವೆಂಟಿಲೇಷನ್ ತುಂಬ ಇದಾಗಿದೆ.
ಓಕೆ
ಪ್ರತಿಯೊಂದು ಮನದಲ್ಲಿ ಇಟ್ಕೊಂಡೇ ಮಾಡಿದ್ದೀವಿ ಸರ್.
ಓಕೆ,
ಬರೀ ಪಾಠ ಮಾಡ್ಬಿಟ್ಟು ಶಾಲೆ ಮಾಡ್ತಾ ಇಲ್ಲ, ಪ್ರತಿಯೊಂದು ಮಾಡ್ತಾ ಇದ್ದೀವಿ ಇಲ್ಲಿ.
ಹಾಂ ಹಾಂ, ಓಕೆ, ಹ್ಞೂ ಹ್ಞೂ.
ಎಲ್ಲ ಆಸ್ಪೆಕ್ಟ್ಸ್ನು ತೊಗೊಂಡಿದ್ದೀವಿ ನಾವು ಶಾಲೆಯಲ್ಲಿ.
ಅಡ್ಮಿಷನ್ಸ್ ಆಲ್ರೆಡಿ ಶುರುವಾಗಿದೆ
ಅಂದ್ರೆ ಆ ಕ್ಲಾಸ್ ಕ್ಲೋಸ್.
ಈಗ ಹಂಗಾದ್ರೆ ಈಗ ನಮ್ಮ ವಿಡಿಯೋ ನೋಡಿದವ್ರು ಬೇಗ ಬರ್ಬೇಕು ಹಂಗಾದ್ರೆ.
ಅಲ್ಲ, ಖಂಡಿತ.
ಹೌದು ಸರ್,
ಹಾಂ,
ಆಮೇಲೆ ಇನ್ನೊಂದು ವಿಷಯ ತಿಳಿಸೋದಕ್ಕೆ ಇಷ್ಟಪಡ್ತೀವಿ.
ಓಕೆ,
ಈ ಏಪ್ರಿಲ್ ತಿಂಗಳಲ್ಲೇ ಬಂದು ಅಡ್ಮಿಷನ್ ಮಾಡೋರಿಗೆ ಒಂದು ಎಕ್ಸ್ಟ್ರಾ ಡಿಸ್ಕೌಂಟ್ ಅಂತಲೂ ಕೊಡ್ತೀವಿ.
ಹಾಂ, ಓ, ಈಗ ನಿರ್ಧಾರ ಮಾಡಿ.
ಈಗ ನಿರ್ಧಾರ ಮಾಡಿದ್ದು ಅದು, ಈಗ ನಿರ್ಧಾರ ಮಾಡಿದ್ದು.
ಓಕೆ, ಅಂದರೆ ನಮ್ಮ ವಿಡಿಯೋ ನೋಡಿಕೊಂಡು ಏಪ್ರಿಲ್ ಮಂತಲ್ಲಿ ಯಾರಾದರೂ ಬಂದರೆ ಅವ್ರು.
ಹೌದು ಸರ್. ನಿಮ್ಮ ವಿಡಿಯೋಯಿಂದ ಇದು ಯಾರ್ಯಾರು ಬರ್ತಾರೆ
ಹಾಂ
ಫ್ರೀ ಟ್ರಾನ್ಸ್ಪೋರ್ಟೇಷನು ಕೊಡ್ತೇವೆ,
ಒಂದು
ಹಾಂ,
ಪ್ಲಸ್ ಏಪ್ರಿಲಲ್ಲಿ ಬಂದರೆ ಸ್ವಲ್ಪ ಡಿಸ್ಕೌಂಟು ಕೊಡ್ತೇವೆ.
ಓಕೆ,
ಅದಾದಮೇಲೆ ಇನ್ನೊಂದು ಇದ್ರ ಜೊತೆಗೆ ಈಗ ಸ ಫ್ರೀ ಸಮ್ಮರ್ ಕ್ಯಾಂಪ್ ನಡೀತಾ ಇದೆ ನಮ್ಮ ಸ್ಕೂಲಲ್ಲಿ.
ಓಹೋ ಹೋ,
ಯಾರು ಬೇಕಾದ್ರೂ ಬರ್ಬೋದು, ಬರೀ ನಮ್ಮ ಸ್ಕೂಲ್ ಮಕ್ಕಳಲ್ಲ, ಅಕ್ಕಪಕ್ಕದವರು, ಊರಿಂದ ಬಂದಿರೋರು, ನೆಂಟ್ರಿಸ್ಟ್ರು, ಅಣ್ಣ ತಮ್ಮಂದ್ರ ಮಕ್ಕಳು, ಫ್ರೆಂಡ್ಸು, ಯಾರು ಬೇಕಾದ್ರೂ ಬರ್ಬೋದು.
ಹಾಂ, ಓಕೆ,
ಫ್ರೀ ಸಮ್ಮರ್ ಕ್ಯಾಂಪ್ ಒಂದು ತಿಂಗಳು ನಡೆಯುತ್ತೆ.
ವಾ,
ಏಪ್ರಿಲ್ ಐದನೇ ತಾರೀಕಿಂದ ಮೇ ಐದನೇ ತಾರೀಕುವರೆಗೂ ಅರ್ಧ ದಿನ ನಡೆಯುತ್ತೆ.
ಹಾಂ ಹಾಂ,
ಇನ್ನು ಮಿಕ್ಕಿದ ಅರ್ಧ ದಿನ ಮಕ್ಕಳು ಮನೇಲಿ ಇರ್ಬೋದು. ಇಲ್ಲಿ ಆ ಸಮ್ಮರ್ ಕ್ಯಾಂಪಲ್ಲಿ ಆಕ್ಟಿವಿಟೀಸ್ ಮಾಡಿಸ್ತೀವಿ, ಕೆಲವೊಂದು
ಓಕೆ ಓಕೆ ಓಕೆ,
ಸಿಂಗಿಂಗು ಎಲ್ಲ ಎಲ್ಲ ಥರನೂ ಇದೆ.
ಎಲ್ಲ ಥರನೂ ಮಾಡಿಸ್ತೇವೆ, ಎಲ್ಲ ಥರನೂ ಮಾಡಿಸ್ತೀವಿ.
ಎಲ್ಲ ಥರನೂ ಇದೆ. ಎಸ್, ಇದು ನಮ್ಮ ವೀಕ್ಷಕರಿಗೆ ಬಹಳ ಉಪಯೋಗ ಆಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ನೋಡಿ, ನಾನು ಸುಮ್ಮನೆ ಬಂದಿರುವಂಥದ್ದು ಸರ್ ಇಲ್ಲಿಗೆ, ನನಗೆ ಅಷ್ಟಾಗಿ ಗೊತ್ತಿಲ್ಲ. ಯಾರೋ ಹೇಳಿದ್ರು ಇಲ್ಲಿ ಡೊನೇಷನ್ ಇಲ್ಲ, ಎಲ್ಲ ಫೆಸಿಲಿಟೀಸ್ಗಳು ಕೊಡ್ತಾರೆ, ಪುಸ್ತಕ ಕೊಡ್ತಾರೆ, ಪ್ರತಿಯೊಂದು ಇರುತ್ತೆ, ಮತ್ತು ಮಕ್ಕಳಿಗೆ ಈಗ ಟ್ರಾನ್ಸ್ಪೋರ್ಟೇಷನ್ ಬೇಕೇ ಬೇಕು ಬೆಂಗಳೂರಲ್ಲಿ, ಅದಿಲ್ಲ ಅಂದ್ರೆ ಆಗೋದಿಲ್ಲ.
ಹೌದು,
ಸೊ ನೋಡೋಣ, ನಮ್ಮ ವೀಕ್ಷಕರಿಗೆ ಇದನ್ನ ಈ ಶಾಲೆಯನ್ನು ಒಂದು ಸಣ್ಣ ಪರಿಚಯ ಮಾಡ್ಸೋಣ ಅಂತಾನೆ ಬಂದಿರುವಂಥದ್ದು. ಬಹಳ ಖುಷಿ ಆಯಿತು. ಇನ್ನೂ ನಾವು ಹೇಳದೇ ಇರುವಂಥದ್ದು ಸಿಕ್ಕಾಪಟ್ಟೆ ವಿಚಾರಗಳಿದೆ, ಆದರೆ ಟೈಮ್ ಅನ್ನೋದು ಇರುತ್ತಲ್ಲ, ನಮ್ಗೆ ಸ್ವಲ್ಪನೇ ಇರುತ್ತೆ. ಯಾಕಂದ್ರೆ ತುಂಬಾ ಜಾಸ್ತಿ ನಾವು ಕೊಡೋಕೆ ಹೋದ್ರೂ ಜನಕ್ಕೆ ನೋಡುವಂಥ ಇದಿರೋದಿಲ್ಲ. ಸೊ ಹಾಗಾಗಿ ಯಾರ್ಯಾರು ತಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ನು ಅಥವಾ ಈ ಸರೌಂಡಿಂಗಲ್ಲಿ ಯಾರಾದರೂ ಇದ್ರೆ ಈ ಒಂದು ಸದಾವಕಾಶವನ್ನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಒಂದೇ ಶಾಲೆಯಲ್ಲಿ ಇಷ್ಟೆಲ್ಲ ಎಲ್ಲಿ ಸಿಗುತ್ತೆ, ಎಲ್ಲಿ ಸಿಗೋಕೆ ಚಾನ್ಸೇ ಇಲ್ಲ. ಸೊ ನಮ್ಮ ಕಡೆಯಿಂದ ಯಾರಾದರೂ ಬಂದ್ರೆ ಸ್ಪೆಷಲ್ ಡಿಸ್ಕೌಂಟ್ ಇರುತ್ತೆ, ಫ್ರೀ ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ.
ಇದೆ ಸರ್.
ಖಂಡಿತ ಖಂಡಿತ ಕೊಡೋಣ.
ವಾ
ನಾವಿಲ್ಲಿ ಸರ್ವಿಸ್ ಮಾಡೋದಕ್ಕೆ ಅಂತ ಬಂದಿರೋದು, ಯಾವುದು ದುಡ್ಡು ಮಾಡ್ಬೇಕು ಅನ್ನೋ ದುರುದ್ದೇಶ ನಮಗಿಲ್ಲ.
ಹಾ ಹಾ ಇಲ್ಲ.
ಒಂದು ಒಳ್ಳೆ ವಿದ್ಯಾಭ್ಯಾಸ ಕಡಿಮೆ ಫೀಸ್ ಸ್ಟ್ರಕ್ಚರಲ್ಲಿ ಕೊಡಬೇಕು ಅನ್ನೋದೇ ನಮ್ಮಿಬ್ರು ಉದ್ದೇಶದಿಂದ ನಾವಿದೊಂದು ಶಾಲೆ ಸಂಸ್ಥೆ ಶುರು ಮಾಡಿರೋದು.
ಎಸ್ ಸರ್, ಖಂಡಿತ.
ಸರ್, ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಹಾ ಹ್ಮ್
ಈ ಶಾಲೆಯಲ್ಲಿ ಒಂದೊಂದು ಫ್ಲೋರ್ಗೂ ಶೌಚಾಲಯಗಳಿದೆ. ಹೆಣ್ಮಕ್ಳಿಗೆ ಸಪ್ರೇಟು, ಗಂಡು ಮಕ್ಳಿಗೆ ಸಪ್ರೇಟ್.
ಓಕೆ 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 ಓಕೆ
ಅವ್ರು ಇನ್ನೊಂದು ಕಡೆ ಅಂದ್ರೆ ಇಳಿದು ಹೋಗ್ಬೇಕು, ಹತ್ತು ಬರ್ಬೇಕು, ಯಾವುದೂ ಇಲ್ಲ. ಆ ಪ್ರತಿಯೊಂದೊಂದು ಫ್ಲೋರ್ಗೆ ಅಲ್ಲಲ್ಲೇ ಇದೆ.
ಹಾ ಹಾ ಅಲ್ಲಲ್ಲೇ ಇದೆ. ಹಾ
ಸೊ ಪ್ರತಿಯೊಂದು ನಾವು ತಲೆಯಲ್ಲಿ ಇಟ್ಕೊಂಡೇ ಮಾಡ್ತಾ ಇದ್ದೀವಿ ಇಲ್ಲಿ. ಅದನ್ನು ಹೇಳಕ್ಕೆ ಇಷ್ಟಪಡ್ತೀವಿ ನಾವು.
ಓಕೆ ಓಕೆ ಎಸ್ ಸರ್, ಖಂಡಿತ ತುಂಬಾನೇ ಖುಷಿ ಆಯಿತು ಸರ್ ನಿಮ್ಮ ಶಾಲೆಗೆ ಭೇಟಿ ಕೊಟ್ಟಿದ್ದು. ನೀವು ಕೊಟ್ಟಿರುವಂಥ ಮಾಹಿತಿ ಕೂಡ ಪರಿಪೂರ್ಣವಾಗಿದೆ ಅಂತ ನಾನು ಅಂದ್ಕೊತೀನಿ. ಸೊ ಅದು ಕೂಡ ನಮ್ಮ ವೀಕ್ಷಕರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ನಮ್ಮ ಕಡೆಯಿಂದ ಯಾರಾದರೂ ಬಂದರೆ ಅವರಿಗೆ ಒಂದು ಸ್ಪೆಷಲ್ ಆಗಿರುವಂಥ ಡಿಸ್ಕೌಂಟ್ ನಿಮ್ಮ ಕಡೆಯಿಂದ ಸಿಗಲಿ ಅಂತ ನಾನು ಅಂದ್ಕೊಳ್ತಾ, ಸೊ ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತು ನೀವು ನಿಮ್ಮ ಶಾಲೆಯ ಇಡೀ ತಂಡ ನಮ್ಮ ಜೊತೆ ಜಾಯಿನ್ ಆಗಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಹೆಗ್ಗದ್ದೆ ಸ್ಟುಡಿಯೋದ ಪರವಾಗಿ ತುಂಬ ಧನ್ಯವಾದಗಳು ಸರ್.
ಖಂಡಿತ ಸರ್, ಖಂಡಿತ ಮಾಡೋಣ.
ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಈ ಶಾಲೆಗೆ ನಿಮ್ಮ ಮಕ್ಕಳು ಸೇರಬೇಕು ಅಂತ ಹೇಳಿದ್ರೆ ಈ ಕಾಂಟ್ಯಾಕ್ಟ್ ನಂಬರ್ನ ಬಳಸ್ಕೊಂಡು ಒಮ್ಮೆ ಕರೆ ಮಾಡಿ ಈ ಶಾಲೆಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tuned Heggadde studio.